ಅತ್ತಿಯರ ಅತ್ತಿಯರ, ಎಲ್ಲಿ ಉಂಟ್ರಿ?
ಅಡಿಗೆ ಮನಿಗ್ವಾ, ನಾಷ್ಟಕ್ಕೆ ಹಾಕಿ ಕೊಡಾಕ ಅತ್ತಿಯರಿಗೆ.
ಬೇಡ ಬೇಡ, ನೀವು ಇಲ್ಲೇ ನಿಂದ್ರಿ, ನಾನೇ ತಂದು ಕೊಡ್ತೀನಿ.
ಯಾಕ, ನಾ ಯಾಕೆ ಬರ್ಬಾರ್ದು ಅಡಿಗೆ ಮನೆಗೆ? ಓಯ್, ಏನ ಬಾಳ ಮಾಡಕತ್ತೀಯಲ್ಲ ಸುಮ್ನೆ ಇದ್ದಂಗ ಇದ್ದಂಗ. ನೋಡು, ಬಾಳ ಚಂದ ಮರ್ಯಾದೆ ಕೊಟ್ಟು ನಿನಗ ನನ್ನ ಮಗಳ ತರ ನೋಡ್ಕೋಬೇಕಂತೇಳಿ ಪ್ರಯತ್ನ ಪಟ್ಟೆ. ಆದ್ರೆ ಏನ್ ನೀ ಮಾಡಾಕತ್ತೀಯಲ್ಲ, ನನ್ನ ನಿಂದ್ರಿಸಿ ಇಲ್ಲೇ ತಂದು ಕೊಡ್ತೇನೆ ನಿಂದ್ರಿ ಅಂತ ಹೇಳೋಷ್ಟು ಸೊಕ್ಕ ಬಂತ ನಿನಗ? ಆ, ಏನ್ ಅನ್ಕೊಂಬಿಟ್ಟಿ ನೀನು? ಇದು ನನ್ನ ಗಂಡನ ಮನಿ, ನನ್ನ ಮನಿ ಇದು. ಏನ?
ಅತ್ತಿಯರ, ಇದು ನನಗೂ ಗಂಡನ ಮನೆ ಅನ್ನೋದು ಮರಿಬೇಡ್ರಿ.
ನಿನಗ ನಿನ್ನ ಗಂಡನ ಮನಿ ಆಗಕ್ಕಿಂತ ಮುಂಚೆ ನನ್ನ ಗಂಡನ ಮನಿ, ನನ್ನ ಮಗನ ಮನಿ. ಏನ? ಆ, ನನ್ನ ಹುಟ್ಟಿಸ್ದಲ್ಲೇ, ನನ್ನ ಹೊಟ್ಟೆ ಹುಟ್ಟದಲ್ಲ ಅವ ನನ್ನ ಮಗ, ಆಮೇಲೆ ನಿನ್ನ ಗಂಡ. ಏನ, ನನ್ನ ನಿಂದರು ಇಲ್ಲೇ ತಂದು ಕೊಡ್ತೇನೆ ಅನ್ನಕ ನೀನ್ ಯಾರು? ಏನ, ಏನ್ ಅನ್ಕೊಂಬಿಟ್ಟಿ ನೀನ್ ಅಂತ ನಾನು? ನಾಲ್ಕು ಕಾಸು ಹೊರಗೆ ಹೋಗಿ ದುಡ್ದು ಗುಟ್ಲೆ ನಿನಗೆಲ್ಲ ಸೊಕ್ಕ ಬಂದ್ಬಿಡ್ತಾನ ನಿನಗ?
ಹೌದ್ರಿ ಅತ್ತಿಯರ, ಮತ್ತೆ ಈ ಮನಿ ಈಗ ನಾ ದುಡ್ದ ನಡ್ಯಾಕತ್ತಿರೋದು, ಮತ್ತೆ ಸೊಕ್ಕ ಬರೋದ್ರಾಗ ತಪ್ಪೇನೈತಿ?
ಇಲ್ಲೋಡ, ನಿನ್ ಸೊಕ್ಕನ ನಿನ್ನಂತೆಲೆ ಇಟ್ಕೋ, ನನ್ನಂತೆಲೆ ತೋರ್ಸಕ್ ಬರ್ಬೇಡ. ನಾಲ್ಕು ಕಾಸು ದುಡಿದ್ರೆ ನಿನ್ ಸಂಸಾರಕ್ಕೆ ನೀ ದುಡ್ದಿ, ನನಗೇನ್ ಆಗ್ಬೇಕಾಗಿಲ್ಲ. ಏನ ನಿಮ್ದೈ ಮಾಡಾಕೆ ಅದಕ್ಕ ಇದಕ್ಕೆ ಸಾಲ ಆಗಿತ್ತು, ನೀ ಬಂದಿದ್ದಕ್ಕ ನಿನಗೊಂದ್ ಕ್ವಾಣಿ ಕಟ್ಟಿಸ್ಕೊಡುನು ಗಂಡ ಹೆಂಡತಿಗೆ ಅಂತೇಳಿ ಸಾಲ ಆಗಿದ್ದ. ಏನ ಅದನ್ನ ಹರಿಯಾಕತ್ತೀರಿ ಗಂಡ ಹೆಂಡತಿ. ನಾಳೆ ಸಾಲ ಮುಟ್ಟಿಂದ ಏನ ದುಡ್ದಿದ್ದನ್ನ ಗಂಡ ಹೆಂಡತಿ ಇಟ್ಕೊಂತೀರಿ, ನನಗೇನು ಕೊಡುದಿಲ್ಲ, ನನಗ್ ಬೇಡನು ಬೇಡ. ದೇವ್ರು ತಿನ್ನಾಕ ಉಣ್ಣಾಕ ನನ್ನ ಗಂಡ ದುಡಿದಷ್ಟು ಸಾಕಾಗೈತೆ ನನಗ. ನೀವು ದುಡಿದು ನಿಮ್ಗೆ ಏನ್ ಚೈನಿ ಮಾಡ್ಬೇಕು ಅನಸ್ತೈತಿ, ಏನ್ ತಗೋಬೇಕು ಅನಸ್ತೈತಿ, ಅದಕ್ಕೆ ನೀವು ದುಡ್ಕೊಳಕತ್ತೀರಿ. ನನಗೇನ್ ಮಾಡಾಕತ್ತಿ ನೀನು? ಏನ್ ರೊಕ್ಕ ದುಡ್ದಿದ್ದಿಲ್ಲ ತಂದ್ ನನ್ನ ಕೈಗೆ ಕೊಡಾಕತ್ತಿ? ಕೊಟ್ರು ನಾ ಬೇಡ ಅಂತ ಹೇಳೇನ್ ನಿನಗ.
ಆ, ಅಲ್ಲ, ಅದು ಯಾರಂಗಾರ ಎಲ್ಲ ಬರ ಸೊಸ್ತ್ಯಾರ ಎಲ್ಲ ಅವ್ರು ದುಡ್ದೆ ಅವ್ರ ಮನೆ ಕಟ್ಟಿಸ್ಕೊಂತಾರ. ಆ, ಈಗ ನೀವು ಕಟ್ಸಿದ ರೂಮಿಂದಿಗೆ ನಾ ಈಗ ಅಂತಾರಿ, ಮತ್ತೆ ಬಾಳೆ ಎಲ್ಲಿ ಮಾಡ್ಬೇಕಿತ್ತು ನಾನು? ಏನ್ ಇಲ್ಲಿ ನಡು ಇದ್ರೊಳಗೆ ಪಡ್ಸಾಲಿ ಒಳಗೆ ನಿಮ್ಮ ಇದ್ರಿಗೆ ಮಕ್ಕೋಬೇಕಿತ್ತ?
ಇತ್ತ ಪತ್ತ ಇವೆಲ್ಲ ನನ್ನಂತಲ್ಲಿ ಮಾತಾಡ್ಬೇಡ. ಇದು ನನ್ನ ಮನಿ, ನನಗೆ ಬೇಕಂದ್ರೆ ಅಡ್ಡಾಡಕ್ಕೆ ನಾನು. ಏನ ನನಗೆ ಹಂಗ ಹೋಗ್ಬೇಡ, ಹಿಂಗಿರ್ಬೇಡ, ಇದನ್ನ ಮಾಡು, ಅದನ್ನ ಮಾಡು, ಅದನ್ನ ಯಾಕೆ ಮಾಡ್ದಿ, ಇದನ್ನ ಯಾಕೆ ಮಾಡ್ದಿ, ನೀ ಜಳಕನೇ ಮಾಡು. ಜಳಕ ಮಾಡೋದು ಗೊತ್ತೈತೆ ನನಗೆ. ನಾನೇನಲ್ಲಿ ಬಂದು ಏನು ಎಲ್ಲಾದ್ರೂ ಕೈ ಇಟ್ಟೇನು ಉಳ್ಳಾಡಕತ್ತಿಲ್ಲ. ನಾಷ್ಟಕ್ಕೆ ಏಟ್ ಬೇಕಟ ಹಾಕಿ ಕೊಟ್ಟು ಜಳಕಕ್ಕೆ ಹೋಕೇನ್ ಸೀದಾ. ಏನಿಲ್ಲ, ನೀನೇ ಹಾಕೊಡು, ಜಳಕ ಮಾಡಕ್ ಹೋಕೇನ್. ಅದನ್ ಬಿಟ್ಟು ನನ್ನಂತೇಳಿ ಇಂಥವೆಲ್ಲ ಮಾತಾಡ್ಬೇಡ ನೀನ. ನನಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿ ನೀನ? ದಿನಾ ರಾತ್ರಿ ಒಂದೊಂದ್ ತಾಸುಗಟ್ಲೆ ನಿಮ್ಮ ಅವ್ವನ್ ಕುಟ್ ಮಾತಾಡ್ತೀಯಲ್ಲ, ಇಲ್ಲ ಬಾರದನ್ನ ಏನ ಮಗಳ ತಲೆ ಒಳಗೆ ತುಂಬಿ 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 ಕಳಿಸ್ತಾ ಇದಾಳಲ್ಲ ನಿಮ್ಮವ್ವ. ಆಕಿಗೆ ಹೇಳೋಗಿದ್ದಾನೆ ಮನಿ ಒಡಿ ಕೆಲಸ ಮಾಡಬೇಡ ಅಂತೇಳಿ. ನನಗೇನ್ ಹೇಳ್ತಿ ನೀನ? ದುಡಿತಾಳಂತಿಕ್ಕಿ ದುಡಿತಾಳ. ನಿಮ್ಮ ಅವ್ವಗ ಮೊನ್ನೆ ತಿಂಗಳ 5,000 ರೂಪಾಯಿ ಕೊಟ್ಟಿ, ನಂಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿ? 5,000 ರೂಪಾಯಿ ಕೊಟ್ಟು ಸೀರೆ ತಂದೆಲ್ಲ, ನೆನಪೈತೆ ಇಲ್ಲ ನಿನಗ? ನನಗ್ ಗೊತ್ತೈತಿ, ಕೆಲಸದಿಂದ ಬರ್ತಾ ನೀ ಹಿಡ್ಕೊಂಬಂದಿದ್ದು ನೋಡೇನಿ. ಏನ ನೀ ಅದನ್ನ ಆಮೇಲೆ ತಗೊಂಡೋಗಿ ಮರೇ ದಿನ ಕೊಡ್ಬೇಕಂತ ಇಟ್ಟಿದ್ದು ಗೊತ್ತೈತಿ. ನಾನೇ ಯಾಕೆ ಬೇಕು ಬಿಡು, ಹೋಲಿ ಕೊಟ್ರೆ ಕೊಡವಳ್ಳಾಕ, ಏ ಅವ್ರ ತಾಯಿನ ಮತ್ತೆ ಅಕ್ಕಿಗಾದ್ರೂ ಮನಸ್ಸಿರ್ತೈತಿ, ಕೊಡವಳ್ಳಾಕ ಬಿಡು ಅಂತೇಳಿ ನಾನು ನೋಡಿ ನೋಡ್ಲಾರ್ದಂಗ ಮಾತು ಮಾತಾಡ್ಲಾರ್ದಂಗ ಸುಮ್ಮನದನಿ. ಮತ್ ನನಗ ಮಾತಾಡ್ತಿ ಯಾಕ? ಆಕಿ ನಿಮ್ಮವ್ವ ಮತ್ ನಾ ನಿಮ್ಮವ್ವನ್ನ ಅತ್ತೆ ಅಂದ್ರೆ ಅತ್ತಿನೇನ, ತಾಯಿ ಸಮಾನ ಅಲ್ಲನ? ಮಗ ತರ ನೋಡ್ಕೊಂಡಲ್ಲ, ನನಗೊಂದ್ ಸೀರೆ ತರ್ಬೋದಿತ್ತಲ್ಲ. ಬೇಡವ ನಿನ್ ಸೀರೆ, ನೀ ಹೆಂಗೆ ಅಡಿಚಿ ಮಾಡ್ತಿ ಅಂತೇಳಿ ನನಗೆ ಅವಾಗ ಗೊತ್ತಾತ. ಏನ ಇದೆಲ್ಲ ನನ್ನಂತೆಲ್ಲ ನಾಟಕ ಮಾಡ್ಬೇಡ ನೀನು. ಮಗಾನ ಬರಬರಿ ಇಲ್ಲ ಒಂದೇದ್ದು, ಅದೇನ ಅಂತಾರಲ್ಲ, ನಮ್ ಬಂಗಾರನ ಚೊಕ್ಕಿಲ್ಲ ಆಕ್ಸಾಲಿಗೆ ಗಂಧ ಏನು ಉಪಯೋಗ ಅಂತೇಳಿ. ಮಗನ ಬರಬರಿ ಇಲ್ಲ, ಅತ್ತಿ ಗಟ್ಟ ಸೀರೆ ಕೊಡ್ಸ್ಕೊಂಡ್ ಬಂದಾನ, ತಾಯಿದ್ ನೆನಪ ಆ ಬಡ್ಯಾಗ ಇಲ್ಲ. ಇನ್ ನಿನಗ್ ನಾ ಯಾಕಂದ್ಲಿ ಅಂತೇಳಿ ಸುಮ್ಮನೆ ಬಿಟ್ಟೆ ನಾನು.
ಯವ್ವ, ಯಾ ಸೀರೆ ಬೇ?
ಅಯ್ಯೋ ದೇವ್ರೆ, ನನ್ನ ಗಂಡಗರ ಮೊದ್ಲ ಗೊತ್ತಿಲ್ಲ. ಅಯ್ಯೋ ಅತ್ತಿಯಾರ ಹೇಳಕತ್ರಲ್ಲ, ಏನು ಮಾಡ್ಲಿ ಏನು ಮಾಡ್ಲಿ, ತಡಿ ಇದನ್ನ ಇಲ್ಲಿಗೆ ಮುಗಿಸ್ಬೇಕು. ಆಯ್ತಾಯ್ತು ಅತ್ತಿಯಾರ, ಹೋಗ್ರಿ ಅಡ್ಗೆ ಮನೆಗೆ. ಯಾವ್ದಾರ ಯಾಕಾಗೋಲ್ತಕ್ಕ ಸೀರೆ ಅದೆಲ್ಲ ಏನತ್ತಾಗ.
ಯಾಕ ನಿನ್ ಬಣ್ಣ ಈಗ ಹೊರಗೆ ಬಿತ್ತಂತೇಳನ? ನಾನೇನ್ ನಿನಗ ಅನ್ನಕತ್ತಿಲ್ಲ, ನನ್ನ ಮಗನ ಕಡೆ ನಾ ಮಾತಾಡಕತ್ತೀನಿ. ಏನ ನಾ ತಾಯಿ ಮಗನ ನಡಕ ನೀ ಬರ್ಬೇಡ ನೀನ. ಅಲ್ಲ ಬಾಡೆ, ಹೊಟ್ಟಿ ನೆತ್ತಿ ಕಟ್ಟಿ ಏನ ಹೌದನ್ನಂಗ ಮಗನ್ನ ನೀನ್ ಜೋಪಾನ್ ಮಾಡಿದೆ ನಾನು. ಏನ್ ಕೊಟ್ಟೆಲ್ಲ ನೀ ನನಗ? ಆ ನಿಮ್ಮ ಅತ್ತಿ ಅಷ್ಟ ನೆನಪಾದ್ಲ ನಿನಗ? 5,000 ರೂಪಾಯಿ ಕೊಟ್ಟ ಬಿಲ್ಲ ಸತಿ ಹರಿಲಾರ್ದ ನೋಡೇನ್ ನಾನು. 5,000 ರೂಪಾಯಿ ಕೊಟ್ಟು ನಿಮ್ಮ ಅವ್ಗ ನಿಮ್ಮ ಅತ್ತಿಗೆ ರೇಷ್ಮೆ ಸೀರೆ ತಗೊಂಡಿದ್ದಿ. 1,000 ರೂಪಾಯಿ ಕೊಟ್ಟು ನಿಮ್ಮ ಅವ್ಗ ಒಂದ್ ಸೀರೆ ತಗೋಬೇಕಂತ ಅನಸ್ಲಿಲ್ಲ ನಿನಗ? ಆ ಮತ್ ನೀ ಹಿಡ್ಕೊಂಬಂದ್ರ ನಾ ಕೇಳ್ತೇನಂತೆ ಹೆಂಡತಿ ಕೈಯಾಗ ಕೊಟ್ಟಿ. ಅಕ್ಕಿ ತಂದ್ ಕೋಣೆಗಿಟ್ಟು ಮರೇ ದಿನ ಆ ಸೀರೆ ಅಲ್ಲಿ ಇದ್ದಿದ್ದಿಲ್ಲ, ತಗೊಂಡೋಗಿ ಕೊಟ್ಟಾಳ ಅವ್ರವ್ಗ. ನೋಡಿದ್ದೆ ನಾನು. ಈ ಹೊತ್ತಿನ ಮಟ ನಿನಗೊಂದು ಮಾತು ಕೇಳಿಲ್ಲ ನಾನು. ಇವತ್ತು ನಿನ್ನ ಹೆಂಡತಿ ಮಾತಾಡಿದ್ದಕ್ಕೆ ಅನ್ನಕತ್ತೇನೆ ನಾ ಈ ಮಾತು. ಏನ ಆತ, ನಿನಗ್ ನಿಮ್ಮ ಅತ್ತಿ ಮುಖ್ಯ, ನಿನ್ ಹೆಂಡತಿ ಮುಖ್ಯ, ನಿಮ್ಮ ಮಾವ ಮುಖ್ಯ ಅಂದ್ರೆ ಅದನ್ನ ಮಾಡ್ಕೋ ಹೋಗ. ಆದ್ರ ನೀನ್ ಹೆಂಡತಿಗೆ ಹೇಳ್ಬಿಡ, ನನ್ನ ಕೇವಲವಾಗಿ ಕಾಣಬೇಡ ಅಂತೇಳಿ. ದುಡ್ಡು ತಿನ್ನೋ ಶಕ್ತಿ ನನಗೈತಿ, ದೇವ್ರು ಇನ್ನೂ ರಟ್ಟ್ಯಾಗ ಶಕ್ತಿ ಕೊಟ್ಟಾನ. ನನ್ನ ಗಂಡಗ್ ಬುದ್ಧಿ ಐತಿ, ದುಡಿಬೇಕನ್ನೋದು ಗೊತ್ತೈತಿ. ಇಷ್ಟು ದಿನ ಏನ್ ನೀವಿಬ್ರೇ ದುಡ್ದೆ ನಾ ತಿಂದಿಲ್ಲ. ಏನ ನೀನು ಓದಿಸ್ತಕ್ಕಿಗೆ ನನಗ ನಾ ನನ್ನ ಹೊಟ್ಟಿಗೊಂದು ದುಡ್ಕೊಂಡ್ ತಿನ್ನಕ್ ಗೊತ್ತಾಗಂಗಿಲ್ಲ ನನಗ. ನಮ್ಮ ಅತ್ತಿಗೊಂದು ರೊಟ್ಟಿ ಮಾಡಿಕೊಡೋದು ಗೊತ್ತೈತಿ. ನನ್ನ ಗಂಡ ದುಡ್ದಿದ್ರಾಗ ಇದ್ದಿದ್ರಾಗ ನಾವು ಉಪ್ಪು ಗಂಜಿನ ಆಗೋಲ್ತಕ, ಏನ ಒಂದ್ ಖಾರ ಎಣ್ಣಿನ ಆಗೋಲ್ತಕ ತಿಂದು ಬದುಕ್ತೇವಿ. ಇನ್ನು ಮ್ಯಾಗ ನಿಮ್ದು 1 ರೂಪಾಯಿ ನಮಗ್ ಕೊಡಕ್ ಹೋಗ್ಬೇಡ್ರಿ ನೀವು.
ಏನೋ 5,000 ರೂಪಾಯಿ ಸೀರೆ. ಯವ್ವ ಕರೆನ ಈ ವಿಚಾರ ಗೊತ್ತಿಲ್ವೇ ನಂಗ? ನಾ ಯಾವ ಸೀರೆನೂ ಅತ್ತಿಗೆ ತಂದಿಲ್ ಬಿಡು, ಇಕ್ಕಿ ಕೈಯ ಕೊಟ್ಟಿನ ನೀ ನೋಡಿಯಾ? ಅಲ್ಲ ಅವತ್ತ ಕೇಳ್ಬೇಕಿಲ್ಲ ನನ್ನ ಮಾತು. ಇಲ್ವಾ ನಂಗೆ ಈ ವಿಚಾರನೇ ಗೊತ್ತಿಲ್ಲ ನನಗೆ. ಪರಿಮಳ, ಯಾ ಸೀರೆ ಅದ? ಯಾ ಸೀರೆ ಅದ? ಹಾ ಹೇಳ, ಯಾವ್ದದ ಸೀರೆ? ನಾವು ನೋಡ್ಯಾಳಂತಲ್ಲ.
ಅಯ್ಯೋ ಅದು ನನ್ನ ಗೆಳತಿದ್ರಿ, ಆಕಿ ಪೀಕೋ ಬಾಲ್ಸ್ ಹಚ್ಚಕ ಜಂಪರ್ ಹೊಲ್ಯಾಕ ನಿಮ್ಮ ಊರಾಗ ಯಾವ್ದಾರ ಇದ್ರು ನೋಡಂದ್ಲ. ಅದು ಆಕಿ ತೊಗೊಂಡಿದ್ದ ಬ್ಯಾಗ್ ನನ್ನ ಕಡೆನ ಬಂದ್ಬಿಟ್ಟಿತ್ತದ. ಅದು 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 ಅದನ್ನೇ ವಾಪಸ್ ತೊಗೊಂಡೋಗಿ ಕೊಟ್ಟೆ. ಅತ್ತಿಯರ್ ಕನ್ಫ್ಯೂಸ್ ಮಾಡ್ಕೊಂಡಾರ.
ಸುಳ್ಳು ಹೇಳ್ಬೇಡ ನೀನ, ಇನ್ನು ನಾ ಮುಚ್ಕೊಳಕ್ ಹೋಗುದಿಲ್ಲ ನಿನ್ನ. ಏನ ನನ್ನ ಮಗಗೆ ನಿಜವಾಗ್ಲೂ ಈ ವಿಚಾರ ಗೊತ್ತಿಲ್ಲ ಅನ್ನೋದಿತ್ತಂದ್ರ ಈಗ ಬೈಲಾಗೇ ಬಿಡ್ಲದ. ಯಾವ್ದ ನಿನ್ ಗೆಳತಿ ಸೀರಿ ಎಲ್ಲಿ ಐತಿ ಗೆಳತಿ? ಫೋನ್ ಹಚ್ಕೊಡಿ, ಮಾತಾಡ್ತೇನೆ ನೋಡು ನಂಗಾರ.
ಹೌದಾ ಪರಿಮಳ, ಫೋನ್ ಹಚ್ಚಂಗಾರ? ಫೋನ್ ಹಚ್ಚ, ಏನು ಮಾತಾಡ್ಬೇಡ, ಫೋನ್ ಹಚ್ಚಷ್ಟೇ.
ಹೌದು, ಒಂದು ಸೀರೆ ತಂದಿದ್ದೆ. ಅದು ನಮ್ಮ ಅವ್ಗ ಏನೋ ಒಂದು ಕೊಡೋಣ ಅನ್ನಿಸ್ತು, ಅದಕ್ಕೆ ತಂದೆ.
ನಿಮ್ಮ ಅವ್ವ ಕೊಡ್ಬೇಕಂತ ಅನ್ಸೈತಿ, ನಮ್ಮ ಅವ್ವ ಕೊಡ್ಬೇಕಂತ ಹಿಂಗೆ ಅನ್ಸಿಲ್ಲಲ್ಲ? ಆ ಅಷ್ಟು ತೊಗೊಂಡಕ್ಕಿದ್ರೆ ಅಲ್ಲೇ ಕೊಟ್ಟು ಬರ್ಬೇಕಿತ್ತು. ಅದನ್ನು ಸಾಲದಕ್ಕೆ ಮನಿಗೆ ಬೇರೆ ತಂದು ನಮ್ಮವ್ವ ನೋಡಿ ಮನ್ಸಿಗೆ ನೋವು ಮಾಡ್ಕೊಂಡ ಮೇಲೂ ಅದನ್ನ ಒಯ್ದು ಅಲ್ಲಿ ಕೊಟ್ಟಿಯಲ್ಲ, ಎಷ್ಟು ಇರ್ಬೇಕು ನಿನಗೆ? ಆ ಯಾಕ ಯಾಕ ಈ ಥರ ಎರಡೆರಡು ಗುಣ ಯಾಕೆ ಮಾಡಾಕತ್ತಿ? ಯವ್ವ ಈ ವಿಚಾರ ಗೊತ್ತಿಲ್ಲ ಬೇವ ನನಗೆ.
ನಿನಗ್ ಗೊತ್ತಿಲ್ಲ ಅನ್ನೋ ವಿಚಾರ ನನಗ್ ಗೊತ್ತಿಲ್ಲಪ್ಪ. ನೀವ ಬೇಕಂತ ಮಾಡಿರ ಅಂತೇಳಿ ನಾ ತಿಳ್ಕೊಂಡಿದ್ದೆ. ಕರೆನ ನನ್ನ ಮನ್ಸಿಗೆ ಭಾಳ ಬೇಜಾರಾತಪ್ಪ, ಭಾಳ ಅಂದ್ರೆ ಭಾಳ ಬೇಸರ ಆತ್ ನನಗ. ಈ ರೀತಿ ಇವ್ರು ನಡ್ಕೋತಾರ ಅಂದ್ರ ನನ್ನ ಮನಸ್ಸಿಗೆ ಭಾಳ ನೋವಾತ್ ನನಗ. ಏನ್ಲಾ ನನ್ನ ಮನಿಯೊಳಗ ನನಗ ನೆಮ್ಮದಿ ಇಲ್ದಂಗ ಆಗೈತಿ ನೋಡು. ನಿನ್ ಹೆಂಡತಿಗೆ ಮನಸ್ನಾಗ ಏನೈತಿ ಕೇಳಿ ತಿಳ್ಕೊಂಡ್ಬಿಡು. ಏನು 1 ರೂಪಾಯಿ ನೀವು ದುಡ್ದಿದ್ರ ಪಗಾರದಾಗ ನಮಗ್ ಕೊಡಬೇಡ್ರಿ, ನಮಗ್ ಬೇಡನು ಬೇಡ. ದೇವ್ರ ಕೈಯಾಗ ರಟ್ಟಿಯಾಗ ಶಕ್ತಿ ಕೊಟ್ಟಾನ ದುಡ್ಕೊಂಡ್ ತಿಂತೇವಪ್ಪ, ಬೇಡ ನಮಗಿದು ಇನ್ಮ್ಯಾಗ.
ಇಷ್ಟು ನೋವು ಮಾಡಕ್ ನಿಂತಿ ನೀ ನಮ್ಮ ತಂದೆ ತಾಯಿಗೆ? ಆ ಅದೆಂತ ಅಸಹ್ಯ ಆಕತ್ ನಿನಗ, ಅದೆಂತ ಶಿಫ್ಟ್ ಬರ್ತತ್ ನಿನಗ ಹೇಳಿ ನೀ ನೋಡುನ. ಯಾಕ ಯಾರಿಗೆ ಆಗ್ಲಾರ್ದ? ಈಗ ನಿಮ್ಮಪ್ಪ ನಿಮ್ಮ ಹೋಗ ಪಾರ್ಸಿ ಹೊಡೆದ್ ನೆಲಕ್ ಬಿದ್ರಂದ್ರ ಅವ್ರನ್ನೇನ್ ನೋಡ್ತೀಯೋ ಏನಿಲ್ಲ ನೀನು? ಎಸಲ ಕೇಳ್ಬೇಕು ಈ ಮಾತು ನಿನಗೆ ನಾನು. ಆ ಅಸಹ್ಯ ಆಕತ್ ನಿನಗ? ಹೇಳ, ಅಸಹ್ಯ ಆಕತಿ? ಎಲ್ಲಾರು ಅಸಹ್ಯನೇ. ಏನ ದೇಹದೊಳಗೆ ಯಾರು ಸ್ವಚ್ಛ ಏನಿರೋದಿಲ್ಲ, ಎಲ್ಲಾರು ಅಸಹ್ಯನೇ. ಮ್ಯಾಗ ನೋಡಷ್ಟು ಚಂದ ಕಂಡು ಬಿಟ್ಟಿದ್ರೆ ಈಗ ನೀನು ನೋಡಕ್ ಚಂದ ಕಾಣ್ತದಿ, ನಿನ್ ದೇಹದೊಳಗೂ ಅಸಹ್ಯನೇ ಇರೋದು.
ನೋಡ್ರಿ, ನೀವು ಭಾಳ ಮಾತಾಡಕತ್ತೀರಿ. ನನಗೆ ಅನ್ಸಿದ್ ನಾ ಹೇಳೇನಿ. ಈಗೇನ ನಿಮಗೆ ನಿಮ್ಮ ತಾಯಿನ ಬೇಕನ, ತಂದಿನ ಬೇಕನ, ನಾ ಬೇಡನ?
ನಾನು ನೀ ಬೇಡ ಅಂತೇಳಿ ಆ ಕಷ್ಟದಾಗ ಏನ ಸಾಕ್ಯಾರ ನನ್ನವ್ರು, ಈಗ ಸುಖವಾಗದೆ ದುಡಿಯಾಕತ್ತೇವ ಅಂತೇಳಿ ಈಗ ಅದೇನಂತಾರಲ್ಲ ರೆಕ್ಕಿ ಬಲ್ತಿಂದ ಹಾಕಿ ಹಾರೋತ್ ಅಂತೇಳಿ ಹಂಗೆ ಹೋಗ್ಬಿಡುನ.
ನನಗೆ ಈ ಫಿಲಾಸಫಿ ಎಲ್ಲ ಬೇಡ. ಏನು ನನಗೆ ಈ ಥರ ಎಲ್ಲ ಅಸಹ್ಯ ಒಂಥರ, ನನಗೆ ಈ ಕೊಂಪೆಯಾಗಿರಕ್ಕೆ ಆಗವಲ್ತ. ನಂಗೆ ಆರಾಮಾಗಿರ್ಬೇಕು ಅನ್ಸಾಕತ್ತೈತಿ. ನಾವಲ್ಲೇ ಇಲ್ಲಿರಾಕ. ಈಗ ಹೆಂಗೆ ಬರ್ತೀರಾ ಬರೋದಿಲ್ಲ ಅಷ್ಟು ಹೇಳ್ರಿ.
ಏನ್ ಮಾತಾಡಕತ್ತಿ ನೀನು?
ಬ್ಯಾರೆ ಮನಿ ಮಾಡ್ಕೊಂಡು ಇರ್ಬೇಕಷ್ಟೇ, ನಂಗೆ ಇದನ್ನೆಲ್ಲ ನೋಡ್ಕೊಂಡು ಇರಕ್ಕಾಗಲ್ಲ. ಏನು ಹೆಂಗಂದ್ರಿ?
ನಾ ಬರಲ್ಲ ಬೇರೆ ಮನೆ ಮಾಡ್ಕೊಂಡಾದ್ರೆ ಇರಾಕ, ಇಲ್ಲೇ ಹೊಂದಾಣಿಕೆ ಮಾಡ್ಕೊಂಡು ಇರುದಿದ್ರೆ ಇರು.
ಇಲ್ಲಂದ್ರ ಹೇಳ್ರಿ, ಯಾಕೆ ಸುಮ್ಮನಾದ್ರಲ್ಲ? ಇಲ್ಲಂದ್ರ ಏನ್ ಮಾಡ್ಬೇಕು ಹೇಳ್ರಿ? ಹೋಗ್ಬೇಕ ನಾನು ತವ್ರ ಮನೆಗೆ?
ನಾನು ನಿನಗ ಹೋಗಂದಿಲ್ಲ, ಸುಮ್ಮನೆ ಈಟು ವಿಚಾರ ಇಷ್ಟುದ್ದ ಎಳಿಬೇಡ, ಅದನ್ನ ಹೇಳ್ತಾ ಇರೋದು ನಾನು ನಿನಗ. ಏನ್ ಹಿಂದೆ ಬಾಳ್ದಷ್ಟು ಮುಂದೆ ಬಾಳ್ಬೇಕಾಗಿಲ್ಲ. ನಮ್ಮಮ್ಮಗ ವಯಸ್ಸಾಗೈತಿ, ಮತ್ತೆ ಅವ್ರ ಸೇವೆ ನೀನು ಮಾಡ್ಬೇಕು ಏನ ಅಲ್ಲ, ನಾ ನಮ್ಮವನು ಮಾಡ್ಬೇಕು. ಯಾರು ಮಾಡಿದ್ರು ತಪ್ಪೇನು ಇಲ್ಲ. ಈಗ ಸುಮ್ಮನೆ ಯಾಕೆ ಇದನ್ನೇ ಬೆಳೆಸ್ಕೊಂಡು ಹೊಂಟಿ?
ನಾನು ಬೆಳಸಕ್ಕೆ, ನಾನು ಬೆಳಸಕ್ಕೆ. ಈಗ ಹೆಂಗಂದ್ರಿ?
ಅಂದ್ರೆ ಏನ್ ನಿಂದು?
ನನಗೆ ಈ ಕೊಂಪೆಗಿರಕ್ಕೆ ಇಷ್ಟ ಇಲ್ಲ. ನಡ್ರಿ, ನಮ್ಮ ಅವ್ವನ ಮನೆಗಿರೋನು. ಬೇಡ ಅಂದ್ರೆ ಬೇರೆ ಸಿಟಿಯಾಗೆ ಬಾಡಿಗೆ ತೊಗೊಂಡಿರೋನು, ಇಲ್ಲ ನಮ್ಮ ಅವ್ವನ ಮನೆಗಿರೋನು ನಡ್ರಿ.
ನಾ ಬರಂಗಿಲ್ಲ.
ನಾ ಹೋಲಿ?
ಧಾರಾಳವಾಗಿ ಹೋಗು. ಬ್ಯಾಡ ಅಂತ ಇಷ್ಟು ಹೇಳಿದ್ರು ಹೊಂಟಿ ನೀನು, ಇದಕ್ಕೆ ನಾ ಏನು ಮಾಡೋಕ್ಕಾಗಲ್ಲ.
ಹೌದನಾ? ಅಲ್ಲ, ಏನ್ ನಿಮ್ಮಿಬ್ರು ಬಾಯಿ? ಹಾ, ಎಲ್ಲ ಗೊತ್ತೈತಲ್ರಿ ಅತ್ತಿಯಾರ, ಮತ್ತೇನು ಹೊಸ್ದಾಗಿ ಕೇಳತ್ತೀರಿ? ಅನ್ಕೊಂಡಂಗ ಆತಲ್ಲ. ಅಪ್ಪ ಏನಾತ್ಲಾ?
ಆಕಿಗೆ ಈ ಕೊಂಪೆಗೆ ಇರಕ್ಕಾಗಲ್ಲ ಅಂತ ಮನಿ ಬಿಟ್ಟು ಹೋಕ್ಕಳಂತ ಅವ್ರ ಅವನ ಮನಿಗೆ.
ಏನ್ ಬಿಡ್ಲಾ ನೀನು? ಪಾ ಹೋಲ್ ಬಿಡಯಪ್ಪ ತಗಾಕಿ ಎಲ್ಲಿರ್ತಾಳಂತ? ಅವ್ರ ಅವ್ನ ಮನೆಗೆ ಇರ್ತಾಳಂತ ಏನ್ ಬ್ಯಾರೆ ಇರ್ತಾಳಂತ?
ಬ್ಯಾರಿರು ನಂತಾಳ.
ಹತ್ತುಗುರಿ ಅತ್ತಿಯಾರ, ಹೊಕ್ಕೇನ್ ನಾನು, ಆರಾಮಾಗಿರಿ ನೀವೆಲ್ಲ.
ಇಲ್ಲೋಡ, ನಾನು ನಿನ್ನ ಮನಿ ಬಿಟ್ಟು ಹೋಗಂದಿಲ್ಲ, ಇರು. ಪರಿಮಳ ದುಡುಕಿ ಏನಾರ ಮನಿ ಬಿಟ್ಟು ಹೋದಿ ವಾಪಸ್ ಬರೋದ್ ಕಷ್ಟ ಐತಿನ, ವಿಚಾರ ಮಾಡ.
ನೀ ಏನ್ ಚಂದ ಹೊಂಟಿ ಏ ತಾಯಿ? ಗಂಡ ಹೆಂಡತಿ ಜಗಳ ಸಾವಿರ ಬರ್ತಾವು ಹೋಕ್ಕವು, ನೀ ಏನ್ ಕಷ್ಟ ಕಂಡಿ? ಏನ ವಯಸ್ಸಿನಾಗ ಅತ್ತಿನ ಹೊಡೆದಾಳ, ಮಾವನು ಹೊಡೆದಾನ, ಹೊಡಸ್ಕೊಂಡ ಕಷ್ಟ ಅನುಭವಿಸಿ ಗಂಡನ ಮನೆಗೆ ಇವತ್ತಿನವರೆಗೆ ಬಾಳೆ ಮಾಡೇನಿ. ಏನ ಈಟ್ ಒಂದ್ ಮಾತು ಅನ್ನತ್ಲೆ ಮನಿ ಬಿಟ್ಟು ಹೊಂಟಿಯಲ್ಲ, ಗರ್ತಿ ಬಿಡು ನೀ ಯಾವ್ದು?
ಹಾ, ಗರ್ತಿ ಅನ್ನಕತ್ತೀಯರ. ನಿಮ್ಮಂಗ ಓದ್ಲಾರ್ದಂಗ ಬರಿಲಾರ್ದಂಗ ಅನ್ಎಜುಕೇಟೆಡ್ ಆಗಿ ಗಂಡ ಹಾಕಿದ ಕೂಳಿ ಬಿದ್ದಿದ್ದೆ ಅಂದ್ರೆ ನಾನು ಇರ್ತಿದ್ದೆ. ನಾನು ಎಜುಕೇಟೆಡ್ ಅದೇನಿ, ಓದೇನಿ, ದುಡಿತೇನಿ. ನಾನು ಯಾಕೆ ಯಾರಿಗಾರ ಹೆದರ್ಲಿ? ಇವರಷ್ಟೇ ಸ್ಯಾಲ್ರಿ ನನಗೂ ಬರ್ತೈತಿ, ಒಂದ್ ಮನಿ ನಡ್ಸೋಷ್ಟು ತಾಕತ್ ನನಗೂ ಐತಿ. ಅಂದ್ಮೇಲೆ ನಾನು ಯಾಕೆ ಹೆದರ್ಲಿ?
ಇದೇ ನೋಡು, ಈ ಹೆಣ್ಮಕ್ಳು ಕಲ್ತ ಅದೇನಂತರ ಕಲ್ತ್ ಕಾಲ್ ಮೇಲೆ ಆಗೈತಿ ನಿಮ್ದು. ಅಲ್ಲ, ಅದೇನ ಗಂಡಸರು ಸರಿ ಸಮ ಹೆಣ್ಮಕ್ಳು ಇರ್ಲಿ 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 ಅಂದ್ ಈ ನಮ್ನಿ ಬಂದ್ ಕುಂತತಿ. ದುಡಿತೆ ನಾನು ಅಹಂ ತಲೆಯಾಗಿರ್ತತಲ್ಲ ನಿಮ್ಗೆ. ಗಂಡುಗಳು ಒಂದ್ ಮಾತನ್ನತ್ಲೆ ಮನೆ ಬಿಟ್ಟು ಹೊಂಟ್ ಬಿಡ್ತೀರಿ ನೀವು.
ನೀವೇನಾರ ಅನ್ಕೋರಿ ಅತ್ತಿಯರ, ಇವ್ರಷ್ಟೇ ದುಡಿ ನಾನು ದುಡಿತೀನಿ. ಇವ್ರಂಗ ನನಗೂ ಎಲ್ಲದಕ್ಕೂ ಅಧಿಕಾರ ಇರ್ತೈತಿ. ಇವ್ರಂದಂಗ ಅನ್ಸ್ಕೊಂಡು ಬಿದ್ದಿರೋ ಕರ್ಮ ನನಗೇನೈತಿ? ಹಂಗಂತ ಇದನ್ನೆಲ್ಲ ಸೇವಾ ಮಾಡ್ಕೊಂಡು ಬಿದ್ದಿರಕ್ಕೂ ನನಗಾಗೋದಿಲ್ಲ ರೀ ಅತ್ತಿಯರ.
ಲಾಸ್ಟ್ ಕೇಳಾಕತ್ತೇನ್ರಿ, ಮನಿ ಬಿಟ್ಟು ಹೋಗ್ಬಾರ್ದಂದ್ರ ನೀವು ನಾ ಹೇಳ್ದಂಗೆ ಕೇಳ್ಬೇಕು. ನನಗೆ ಈ ಮನಿ ಒಳಗೆ ಈ ರವದಿ ಹೊಲ್ಸಾಡ್ದಾಗ ಇರಕ್ಕಾಗಲ್ಲ. ನೀವೇನು ತಿಂಗಳ ಬೇಕಾದ್ರೆ ಪಗಾರ ನಿಮ್ಮ ತಾಯಿಯವ್ರಿಗೆ ಕೊಡ್ತೀನಿ ಅಂದ್ರೆ ಕೊಡ್ರಿ, ಯಾರು ಬೇಡ ಅಂದ್ರೆ. ಆದ್ರೆ ನಾವು ಆರಾಮ ಮನೆಗೆ ಬೇರೆ ಬೇರೆ ಮನೆಯಾಗಿರೋಣ. ನಮ್ಗೆ ಈ ಮನಿ ಒಳಗೆ ಇರಕ್ಕೆ ಇಷ್ಟ ಇಲ್ಲ. ಇಲ್ಲ ನಾ ಅನ್ಕೊಂಡಂಗೆ ಎಲ್ಲ ಇರ್ಬೇಕು.
ಏನ ನೀ ಅಂದ್ಕೊಂಡಂಗ? ಏನ್ ಅನ್ಕೊಳಕತ್ತಿ ನೀನು?
ಆ ಮುದುಕಿ ಸರಿ ಹೋಗೋವರೆಗೂ, ಆರಾಮಾಗೋವರೆಗೂ ಆ ಮುದುಕಿ ಮುಟ್ಟು ಮುಟ್ಟು ಬಂದು ಅಡಿಗೆ ಮನೆಗೆ ಏನು ಮುಟ್ಟಂಗಿಲ್ಲ. ಆ ಮುದುಕಿ ಹೊರಗೆ ಬಂದು ಕುಂದ್ರಂಗಿಲ್ಲ. ಆ ಹೊಲ್ಸಾಡ್ದಾಗ ನಾನು ಕರಿಯಂಗಿಲ್ಲ. ಅತ್ತಿಯವರಷ್ಟೇ ಸ್ವಚ್ಛಗಿರ್ಬೇಕು.
ಸ್ವಚ್ಛ ಅದೇನ್ವಾ, ಜಳಕ ಮಾಡಿದೆ ನಾನು.
ಆದ್ರೂ ನಿಮ್ಮ ಕೆಲಸ ಏನೋ ಅಷ್ಟೇ, ಅಲ್ಲೇ ಇರ್ಬೇಕು.
ಇಷ್ಟೆಲ್ಲ ಅಧಿಕಾರ ಚಲಾಯಿಸೋದಾದ್ರೆ ಇರಾಕ ಹೋಗ್ಬೇಡ, ಹೋಗ್ಬಿಡ್ ನಿಮ್ಮ ಅವನ ಮನಿ ನೀ.
ಆತು, ಹೋಗ್ತೀನಿ.
ಯವ್ವ, ಆಕಿ ಬ್ಯಾಗ್ ತುಂಬಿ ರೆಡಿ ಇಟ್ಟಾಳ ಅಂದ್ರೆ ವಿಚಾರ ಮಾಡಿ ನೀನು. ಅವ್ರವ್ ಹೇಳ್ಕೊಟ್ಟಿರ್ಬೇಕು. ನಾನು ಎರಡು ಮೂರು ಸಲ ಕೇಳಿಸ್ಕೊಂಡೆ ಮಾತಾಡೋದನ್ನ. ಇರ್ಲಿ ಇರ್ಲಿ, ಹೋಗ್ಲಿ, ಸುಮ್ಮನಿರ್ ನೀ, ಸುಮ್ಮನಿರ್, ಬುದ್ಧಿ ಬೆಟ್ಟಾಗ್ಲಿ, ಹೋಗ್ಲಿ ಸುಮ್ಮನಿರ್.
ಅಲ್ಲಪ್ಪ, ನಿಮ್ ಎಲ್ಲಿಗೆ ಬಂದು ಮುಟ್ಕೊಂತ ಏ ಮಾ ದೇವ್ರೆ. ಸುಮ್ಮನೆ ನಾನು ಬಾಯಿ ಮುಚ್ಕೊಂಡಿದ್ದಿದ್ರಕ್ಕಿತ್ತ ನಾನು ಅಂದಂಗೆ ಅನಿಸ್ಕೊಂಡು ಹಾಳಾಗೋಗ್ಲತ್ತಾಗ ನೋಡಿ, ಇವೆರಡು ಜಗಳ ಮಾಡ್ಕೊಂಡ್ವಿ ಈಗ.